ಎಲ್ಲರಿಗೂ ನಮಸ್ಕಾರಗಳು. ಪ್ರಸ್ತುತಿ: ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಸಮನ್ವಯಾಧಿಕಾರಿಗಳ ಕಚೇರಿ, ಉತ್ತರ ವಲಯ, ಮಂಡ್ಯ.
ಮೂಲ ಪ್ರೇರಕರಾದಂತಹ ಹಾಗೂ ಈ ಕಾರ್ಯಕ್ರಮದ ಬೀಜವನ್ನ ಬಿತ್ತಿದಂತಹ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಶ್ರೀ ಕುಮಾರರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಓಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಸಂಪೂರ್ಣ ವಿಶ್ವ ಶಾಂತಿ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಎಲ್ಲರಿಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳು.
ಎಷ್ಟೇ ಬುದ್ಧಿವಂತರಾಗಿದ್ರು ಕೂಡ, ನಾವೆಷ್ಟೇ ಸಾಧನೆಯನ್ನ ಮಾಡುವ ಹಾದಿಯಲ್ಲಿ ಪರಿಶ್ರಮವನ್ನ ಮಾಡ್ತಾ ಇದ್ರೂ ಕೂಡ ನಮಗೆ ಸರಿದಾರಿಯನ್ನ ತೋರಿಸುವಂತಹ ಮಾರ್ಗದರ್ಶಕರು ಇರಬೇಕು. ಯಾವುದು ಸರಿದಾರಿ, ಯಾವುದು ತಪ್ಪು ದಾರಿ ಅನ್ನುವಂಥದ್ದು ತೋರಿಸ್ಲಿಕ್ಕೆ ಮಾರ್ಗದರ್ಶನ ಬಹಳ ಅತಿ ಅವಶ್ಯಕ. ಆ ದೃಷ್ಟಿಯಿಂದ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿರೋದು ಪ್ರಸ್ತುತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. SSLC ಪರೀಕ್ಷೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಬದುಕಿನಲ್ಲೂ ಕೂಡ ಅತಿ ಒಂದು ಪ್ರಮುಖವಾದಂತ ಘಟ್ಟ, ಬಹಳ ಇಂಪಾರ್ಟೆಂಟ್. ಇದು ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತ ಕರಿತೀವಿ.
ಜೊತೆಗೆ ಈ ಏಜ್ ಇದೆಯಲ್ಲ, ಈ ಏಜು ಕೂಡ ಅಷ್ಟೇ ಆ ಒಂದು ಪ್ರಮುಖವಾದಂಥ ಘಟ್ಟವನ್ನ ದಾಟಲಿಕ್ಕೆ ಒಂದು ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದನ್ನ ತಡೆ ಒಡ್ಡುವಂತ ಘಟ್ಟನೂ ಕೂಡ ಹೌದು. ಒಂದು PUC ಮುಗಿಸಿ ಡಿಗ್ರಿಗೆ ಹೋದ್ರೆ ನೀವೇನೆ ನಿಮ್ಮ ಹಂತದಲ್ಲೇ ನೀವೇನೆ ಏನು ಮೋಟಿವೇಶನ್ ಮಾಡ್ಕೊಳ್ಳೋದು, ಹೆಂಗ್ ಓದ್ಬೇಕು, ಹೆಂಗ್ ಬದಲಾಗಬೇಕು, ಹೆಂಗ್ ಸುಧಾರಣೆ ಆಗ್ಬೇಕು ಅನ್ನೋದು ಇರುತ್ತೆ. ಅದಕ್ಕೆ ಬಹು ಪ್ರಮುಖವಾದಂತ ಒಂದು ಘಟ್ಟ. ಅದರಿಂದ ಒಂದು ವೇಳೆ ಈ ಒಂದು ಕುತ್ಕೊಳ್ಳಿ, ಪಾಠ ಮಾಡೋದು ಅವ್ರ ಕರ್ತವ್ಯ ಎಷ್ಟೋ, ಓದಿ ಒಳ್ಳೆ ಸಾಧನೆ ಮಾಡೋದು ನಿಮ್ಮ ಕರ್ತವ್ಯನೂ ಕೂಡ ಅಷ್ಟೇ ಬಹು ಮುಖ್ಯ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ಬಾರಿ SSLC ಪರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಸಂತೋಷ ಪಡುವಷ್ಟು ಸಾಧನೆ ಆಗಿಲ್ಲ.
ಆದರೆ ನಮ್ಮ ದೇಹಕ್ಕೆ, ನಮ್ಮ ಭವಿಷ್ಯಕ್ಕೆ ಯಾರು ಉತ್ತಮವಾಗಿ ಯೋಚಿಸಬೇಕು? ಅದ್ಯಾಕೆ? ಅದು ನಮ್ಮ ಭವಿಷ್ಯಕ್ಕೆ ಸೇರಿದ್ದು. ಅದಕ್ಕಾಗಿ ನಾನು ಮಾಡ್ತೇನೆ, ನಾನು ಸಾಧಿಸ್ತೇನೆ ಅನ್ನುವ ಭರವಸೆ ಇರಲೇಬೇಕು. ನಂಬರ್ 1, ನಮ್ಮ ಬಗ್ಗೆ ನಮಗೆ ಭರವಸೆ ಇರಬೇಕು, ನಮ್ಮ ಶಕ್ತಿ ಬಗ್ಗೆ ನಮಗೆ ಭರವಸೆ ಇರಬೇಕು. ಈಗ ಬಹಳಷ್ಟು ಸಬ್ಜೆಕ್ಟ್ಸ್ ಓದ್ತೀರಿ, ಸೈನ್ಸ್ ಓದ್ತೀರಿ, ಮ್ಯಾಥ್ಸ್ ಓದ್ತೀರಿ, ಗಣಿತ, ವಿಜ್ಞಾನ, ಭಾಷೆಗಳು ಸಾಕಷ್ಟು ಓದಿರ್ತದೆ. ಪಕ್ಕದಲ್ಲಿ ಕೂರುವವನು ತುಂಬಾ ಚೆನ್ನಾಗಿ ಓದ್ತಾ ಇರ್ತಾನೆ, ನಿಮ್ಗಿಂತ ಫಾಸ್ಟ್ ಓದ್ತಾ ಇರ್ತಾನೆ, ಇರ್ತಾಳೆ, ನಿಮ್ಗಿಂತ ಬುದ್ಧಿವಂತ ಇರ್ತಾರೆ. ಅವಾಗ ಏನಾಗುತ್ತೆ? ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತೀವಿ ಆಂಗ್ಲ ಭಾಷೆಯಲ್ಲಿ. ನಮ್ಮ ಬಗ್ಗೆ ನಾವು ಕೀಳರಾಗಿ ಯೋಚಿಸ್ತೇವೆ. ಆ ಯೋಚನೆ ಬಂದಾಗ ಏನಾಗುತ್ತೆ ಗೊತ್ತಾ ಮಕ್ಕಳೇ? ನಾನು ಅರ್ಹನು ಬಿಟ್ಟು ನಾನು ಅರ್ಹವನು ಇಲ್ಲ, ನನಗೆ ಅರ್ಹತೆ ಇಲ್ಲ, ನನಗೆ ಆ ಒಂದು ಶಕ್ತಿ ಇಲ್ಲ ಅನ್ನೋದು ಬಂದ್ಬಿಡುತ್ತೆ. ಪಕ್ಕದವರಿಗೆ ನೋಡಬೇಡಿ, ನಿಮ್ಮ ಅಂತರಾಂಗ ನೋಡ್ಕೊಳ್ಳಿ. ನಾನು ಯಾವನು, ನನ್ನ ಶಕ್ತಿಗಳೇನು, ನನ್ನ ವೀಕ್ನೆಸ್ ಏನು, ನೀವೇ ಒಂಥರ ಕೂತ್ಕೊಂಡು ನಿಮ್ಗಿಂತ ಜಾಸ್ತಿ ನಿಮ್ಮ ಬಗ್ಗೆ ಯಾರು ಈ ಪ್ರಪಂಚದಲ್ಲಿ ಟೈಮ್ ಕೊಡಲ್ಲ. ನಿಮ್ಗೆ ಏನಾದ್ರು ನೋವಿದ್ರೆ ನೀವೇ
ಬಗೆಹರಿಸಲಿಕ್ಕೆ ಸಿದ್ಧವಾಗಿದ್ದಾರೆ. ಕೇಳಿದ್ರೆ ಸಾಕು ಮಕ್ಕಳು ಡೌಟ್ಸ್ ಅನ್ನ ಅನ್ನೋ ಒಂದು ಮನಸ್ಥಿತಿನಲ್ಲಿ ನಮ್ಮ ಶಿಕ್ಷಕರು ಗುರುಗಳಿದ್ದಾರೆ. ಹಾಗೂ ಸಂದೇಹವನ್ನು ಪರಿಹಾರ ಮಾಡಲಿಕ್ಕೆ ಸಿದ್ಧವಾಗಿದೆ. ಇಷ್ಟೆಲ್ಲ ಅನುಕೂಲಗಳಿವೆ ನಿಮಗೆ. ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಿಂದೆ ಪಠ್ಯ ಪುಸ್ತಕ ಕೊಡ್ತಿರ್ಲಿಲ್ಲ ಸರ್ಕಾರ, ಪುಸ್ತಕನೇ ಇರಲಿಲ್ಲ. ಮುಂದೆ ಹೋದ ವರ್ಷ ಯಾರು ಓದಿದ್ರು ಅವ್ರ ಹತ್ರ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಇಸ್ಕೊಂಡು, ಅವ್ರ ಪರೀಕ್ಷೆ ಬರೀತಾ ಇದ್ದಂಗೆನೆ ಅವ್ರ ಹತ್ರ ಪುಸ್ತಕ ಇಸ್ಕೊಂಡು ರೆಡಿ ಆಗ್ಬೇಕಾಗಿತ್ತು. ಬೆಳಗ್ಗೆ ಹೋದ್ರೆ ಸಂಜೆ ನಡ್ಕೊಂಡು.
ಶೈಕ್ಷಣಿಕವಾಗಿ ಮತ್ತೆ SSC ಪರೀಕ್ಷೆ ಸಂಬಂಧ ತುಂಬಾ ಸಹಕಾರ.
ಬರ್ಬೇಕಾದ್ರೆ ಬಹಳ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿ ಕರ್ಸವ್ರೆ ಅಂತ. ನಿಜವಾಗ್ಲೂ 7 ತಾಲೂಕಿಗೆ ನೀವು ವ್ಯವಸ್ಥೆ ಮಾಡಿ, ಡೈರೆಕ್ಟ್ ಪ್ರಿನ್ಸಿಪಾಲ್ ಇಲ್ಲೇ ಇದ್ದಾರೆ, ದಯಮಾಡಿ ಅವರು ಕೂಡ ನೀವೆಲ್ಲ ಕೂತ್ಕೊಂಡು ವ್ಯವಸ್ಥೆ ಮಾಡಿ ಅಕಾಡೆಮಿಕ್ ಆಗಿ 19ನೇ ಸ್ಥಾನಕ್ಕೆ ಹೋದಂತ ನಮ್ಮ ಜಿಲ್ಲೆ ಕನಿಷ್ಠ 10ರೊಳಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡೋಣ, ದಯಮಾಡಿ ಮಾಡೋಣ. ನಿಮ್ಮೆಲ್ಲರ ಪರಿಶ್ರಮ ಇರಲಿ, ದಯಮಾಡಿ ಪರಿಶ್ರಮ ಇರಲಿ ಅಂತ ಹೇಳ್ತಾ ನಮ್ಮ DC Kumar ಸಾಹೇಬರು ಮಾತನಾಡಿದಂತ ಮಾತುಗಳನ್ನ ನೀವು ಕೇಳ್ಕೊಂಡ್ರೆ ಜೀವನದ ಕೊನೆವರೆಗೂ ಅಷ್ಟೇ ಸಾಕು, ಅಷ್ಟೇ ಸಾಕು. ತಯಾರಾಗಬೇಕು ಅಂತ ಹೇಳ್ತಾರೆ. ತಯಾರಾಗಿ ಯಾವ ರೀತಿ ಮಾಡ್ಕೋಬೇಕು ಸಿದ್ಧತೆ ಅಂತ ಆ ನಿಟ್ಟಿನಲ್ಲಿ ತಾವೆಲ್ಲ ತಾವು ನೋಟ್ ಮಾಡ್ಕೊಂಡು ತಮ್ಮ ಮನೆಗೆ ಹೋಗಿ ಸುಮ್ಮನೆ ಅದು ಎಸಿಬೇಡಿ, ದಯಮಾಡಿ ಅದನ್ನು ಅಭ್ಯಾಸ ಮಾಡಿ ಅದನ್ನ.
ಸಂಘಟನೆಗಳ ಸಹಯೋಗದೊಂದಿಗೆ ಈ ದಿವಸ ಅಭಿಪ್ರೇರಣಾತ್ಮಕ ಒಂದು ವರ್ಕ್ಶಾಪ್ ಅನ್ನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಘಾಟನೆಯನ್ನು ಮಾಡಿ ತುಂಬಾ ಸಂತೋಷದಿಂದ ತುಂಬಾ ಸ್ಪೋರ್ಟಿವ್ ಆಗ್ಲಿಕ್ಕೆ ನಿಮ್ಗೆ ಉದ್ಘಾಟನಾ ನುಡಿಗಳನ್ನ ಹೇಳಿದ್ದಾರೆ. ಹಾಗೆ ಮಾನ್ಯ ಸಿಇಒ ಕೂಡ ಅವರಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ನಲ್ಲಿ ಅವರು ಮೋಟಿವೇಶನ್ ಸ್ಪೀಚ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ನಮ್ಮೆಲ್ಲರ ನಮ್ಮ ತಾಲೂಕಿನ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ರಾಜ್ಯಾಧ್ಯಕ್ಷರು ಹಾಗೆ NGO ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಭ್ರಾತೃ ಸಮಾನರಾಗಿರ್ತಕ್ಕಂಥ ಶ್ರೀಯುತ ನಾಗೇಶ್ ಸರ್ ಅವರು ಕೂಡ ಅವರು ನಮ್ಗೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಗೆ ಸಹಕಾರವನ್ನು ಕೊಡ್ತಿದ್ದಾರೆ. ಹಾಗೆ ನಮ್ಮ ಇಬ್ಬರು DDPIಗಳು, both DD development and admin ಅವರು ಕೂಡ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಚಿಕ್ಕೇಗೌಡ್ರೆ, ಶಶಿಧರ್ ಅವರೇ, ನಮ್ಮ BRC ಅವರೇ, ವಸಂತ್ ಕುಮಾರ್ ಮತ್ತೆ ಎಲ್ಲ ಜಯಶೀಲ ಮೇಡಮ್ ಅವರೇ, ಬೋರೇಗೌಡ್ರೆ, ಎಲ್ಲರೂ ಕೂಡ ಮತ್ತೆ ಪುಟಾಣಿ ಮಕ್ಕಳೇ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಪುಟಾಣಿ ಮಕ್ಕಳು ನಮ್ಮೆಲ್ಲ.
ಅದರಲ್ಲಿ ಏನು ಕಾಂಪ್ಲಿಕೇಟೆಡ್ ಇಲ್ಲ. ಅರ್ಥ ಆಯ್ತಾ? ಹೇಳು, ಈ ತರ ಕೈ ಹಿಡ್ಕೋ ಬೇಗ, ಈಗ ಮುಟ್ಟು. ಮೆದುಳಿದೆ, ಹೌದಾ? ಹೌದಾ? ಇದೇನಿದು? ಏನಿದು? ಏನಿದು? ಕರೆಕ್ಟಾ? ಕ್ಲಿಯರಾ? ಇಳಿಸು. ಹಾಗಾದ್ರೆ ಜೀವನ ಅಂದ್ರೆ ನಾನು ಒಂದು ಟಾಪಿಕ್ ಅನ್ನ ಹೇಳ್ಬಿಟ್ಟು ಮುಗಿಸ್ತೀನಿ. ನನ್ನ ಜೊತೆಗೆ ಹೇಳು. ಜೀವನ ಎಂದರೆ, ಆಕ್ಷನ್ ಮಾಡ್ಬಿಡು. ಜೀವನ ಎಂದರೆ ಮೆದುಳು, ಬೀಜ, ಫಲ. ಅಷ್ಟೇ. ನೀನ್ ಈ 15-16ನೇ ವಯಸ್ಸಲ್ಲಿ ಈ ಮೆದುಳಲ್ಲಿ ಆಗುತ್ತೆ ಬೇಡ ಅಂದ್ರೂ ತಪ್ಸಕ್ಕಾಗಲ್ಲ, ಕರೆಕ್ಟಾ? ಮರ ಬೆಳೆದು ನಿಂತ ಮೇಲೆ ಹೂವು ಹಣ್ಣು ಕಾಯಿ ಫಲ ಪುಷ್ಪ ಬರ್ಲಿಲ್ಲ, ಮುಳ್ಳುಗಳನ್ನ ಕೊಡ್ತು ಅಂದ್ರೆ 15-16 ವರ್ಷಕ್ಕೆ ಬೇಡವಾದ ಬೀಜ ಬಿದ್ದಿತ್ತು ಅಂತ ಅರ್ಥ. ನೀನ್ ಅವಾಗ ಒಂದು ಡೈಲಾಗ್ ಹೊಡಿಬೋದು, ಸಾರ್ ನನ್ಗೇನು ತೊಂದರೆ ಇಲ್ಲ, ನಮ್ಮಪ್ಪ ನಮ್ಮಂಗ, ನಮ್ಮಮ್ಮ ಹಂಗೆ, ನಮ್ಮಪ್ಪ ಹಂಗೆ, ಹೊಲ ಇದೆ, ಜಮೀನಿದೆ, ತೋಟ ಇದೆ, 25ನೇ ವಯಸ್ಸಿಗೆ ಬೆಳೆದು ಬೆಳೆದು ನಿಂತ ಮರ ಹೂವು ಹಣ್ಣು ಫಲ ಪುಷ್ಪ ಕೊಡ್ಲಿಲ್ಲ ಅಂದ್ರೆ ಮರ ಕಟ್ ಮಾಡಿ ಹೊಸ ಬೀಜ ಬಿತ್ತುತ್ತೀನಿ ಅಂದ್ರೆ ಆ ಬೀಜ ಮತ್ತೆ ಫಲ ಕೊಡ್ಬೇಕಂದ್ರೆ 50 ವರ್ಷ ತಗೊಳುತ್ತೆ. ಅವಾಗ ಲೈಫ್ ಅರ್ಧಕ್ಕರ್ಧ ಮುಗಿದು. ಹೇಳು, ನೀವೆಲ್ಲ 50 ವರ್ಷಕ್ಕೆ ಲೈಫಲ್ಲಿ ಸೆಟ್ಲ್ ಆಗ್ಬೇಕು, 25ನೇ ವಯಸ್ಸಿಗೆ ಲೈಫಲ್ಲಿ ಸೆಟ್ಲ್ ಆಗ್ಬೇಕು. ಪಕ್ಕ ಕನ್ಫರ್ಮ್ ಕ್ಲಿಯರು ಡನ್ನ? ಓಕೆ. ಎಸ್. ಇರೋದು SLC result increase ಮಾಡಬೇಕು. ಅದು ಒಂದು ಸಣ್ಣ ನೆಪ. 100ಕ್ಕೆ 100 ಬಂದು ಬಿಟ್ರೆ ಲೈಫ್ ಸೆಟ್ಲ್ ಆಗುತ್ತಾ? ಆಗ್ಬಿಡುತ್ತಾ? ಹೌದಾ? ನಿಜ ಹೇಳ್ರು, ಆಗಲ್ಲ. PUC ಇದೆ, ಓದಬೇಕು. ಡಿಗ್ರಿ ಇದೆ, ಓದಬೇಕು. ಮುಂದೆ ಎಕ್ಸಾಮ್ ಇದೆ, ಓದಬೇಕು. ಅದಕ್ಕೋಸ್ಕರ ಲೈಫ್ ಅಲ್ಲಿ ಸೆಟ್ಲ್ ಆಗೋ ಟೆಕ್ನಿಕ್ಕು ತಿಳಿಸ್ಬಿಟ್ಟಿದೀನಿ. ಈಗ ಮೆದುಳು ತಿಳಿಸಿದೀನಿ, ಬೀಜನೂ ತಿಳಿಸಿದೀನಿ, ಫಲನೂ ತಿಳಿಸಿದೀನಿ. ಈಗ ಓದೋದು ಹೇಗೆ, ಬರೆಯೋದು ಹೇಗೆ ಅನ್ನೋ ಟೆಕ್ನಿಕ್ ತಿಳಿಸ್ಬಿಟ್ರೆ SLC ಮಾತ್ರ ಅಲ್ಲ, PUC, degree, ನೀನ್ ಎಲ್ಲಿ ತನಕ ಓದ್ಬೇಕಂತೀಯ ಅಲ್ಲಿ ತನಕ 18 ಸ್ಕಿಲ್ ಹೇಳ್ಕೊಡ್ತೀನಿ. ಅದನ್ನ ಹಾಕಿಬಿಟ್ರೆ ಓದು ಬರಹ ಅನ್ನೋದೆಲ್ಲ ಈಸಿ ಆಗಿರುತ್ತೆ. ಕರೆಕ್ಟಾ? ಯಾವುದನ್ನ ಹೇಗೆ ಮಾಡಬೇಕು ಅದನ್ನ.
ಸರ್, ಏ ಖಂಡಿತ ಸರ್.
ಮುಖ್ಯ ಭೂಮಿಕೆಯಲ್ಲಿ ಅವನೇ ಇರೋದು. ಕೃಷ್ಣನ ಪಾಠ ಹೆಂಗ್ ಮಾಡ್ತಾನೆ ನೋಡಿದ ನೀನು?
ಕೈ ಅಡ್ಡ ಕೊಡ್ತೈತಿಲ್ಲಪ್ಪ. ಸರ್, ಆ ಕಡೆ ತಿರುಗ್ಬಿಟ್ಟಾರಲ್ಲ
ಮೇಕ್ ಹೋಯ್ತೀಯ ಚಂದ್ರಪ್ಪ?
ಸರ್. ಮೇಲಕ್ಕೆ ಬೇಡ ಅಂತ ಸರ್, ಈಗಲೇ
ಮೇಕ್ ಹೋಗುದಾದ್ರೆ ಈ ಟೋಕನ್ ರಾಮಯ್ಯ ಅವ್ರಿಗೆ ತಲುಪಿಸ್ಬಿಡು.
ಈಗಲೇ ಮೇಲಕ್ಕೆ ಹೋಗೋದು ಬೇಡ ಅಂತ. ತಿಡಿ ಹೋತಾಡಪ್ಪ, ಅವ್ನ ನಂಬರ್ ಖಾಲಿ ಇಲ್ಲ ಅಂದ್ಬಿಡ್ತಾರೆ. ಮೇಡಮ್ ನಿಂತ್ಕೊಳ್ಳಿ ಮೇಡಮ್, ನೀವು ಸೇರಿಸಿ. ನಮ್ಮ ಸ್ಕೂಲ್ ಮಕ್ಕಳು ಅವರೇ, thank you. ತಿಂದರೆ ಸುಮ್ಮನೆ ಕೂತರು. ಅದಕ್ಕೆ ಮೇಡಮ್ ಅವರು.